ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ಇರೋದ್ರಿಂದಲೇ, ರಾಯರನ್ನ ಜನ ನಂಬಿರೋದ್ರಿಂದನೇ ಕೋಟ್ಯಾಂತರ ಕೋಟಿ ಜನ ರಾಯರನ್ನ ಒಂದು ನಂಬಿ ಎರಡು ತುತ್ತು ಅನ್ನ ತಿಂತಿದ್ದಾರೆ. ಜನ ಚೆನ್ನಾಗಿರಬೇಕು, ಜನ ಉದ್ಧಾರ ಆಗಬೇಕು ಅನ್ನೋದಕ್ಕೋಸ್ಕರ ಕಹಿನೆಲ್ಲ ಅವ್ರು ತಿಂದು ಒಂದು ಅಮೃತ ಅನ್ನೋದನ್ನು ನಮಗೆ ಕೊಡ್ತಿದ್ದಾರಲ್ಲ ರಾಯರು. ರಾಯರನ್ನ ಹೆಸರಲ್ಲೇ ಒಂದು ಶಕ್ತಿ ಇದೆ. ರಾಯರ ಹೆಸರು ಹೇಳಿದ್ರು ಸಾಕು, ಮೈಯೆಲ್ಲ ಒಂಥರ ಏನೋ ರೋಮಾಂಚನ, ಏನೋ ನಮ್ಮಪ್ಪ ನಮ್ಮ ಎದುರುಗಡೆನೇ ಬಂದುಬಿಟ್ಟಿದ್ದಾರೆ ಅನ್ನೋ ಅನ್ನೋಷ್ಟು ಆನಂದ ಆಗುತ್ತೆ. ಕೆಲವ್ರು ಹೇಳ್ತಾರೆ, ರಾಯರು ಇದ್ದಾರಾ ಇದ್ದಾರಾ ರಾಯರು, ನಮ್ಮ ನಾವಿಷ್ಟು ಕಷ್ಟ ಅಂತ ಹೇಳ್ಕೊತಿದ್ರು ಏಂತಕ್ಕೆ ನಮ್ಗೆ ರಾಯರು ಇನ್ನೂ ಅನುಗ್ರಹ ಮಾಡಿಲ್ಲ ಅಂತ ಮನಸ್ಸಲ್ಲೇ ಕೊರಗ್ತಿರ್ತಾರೆ. ನಮ್ಮ ಪ್ರಯತ್ನ ನಾವು ಮಾಡ್ತಾಯಿದ್ದೀವಿ, ನಾವು ಪೂಜೆ ಅನ್ನೋದು ಮಾಡ್ತಾಯಿದ್ದೀವಿ, ನಾವು ಕೆಲಸ ಕಾರ್ಯಗಳು ನಮ್ಮದೇನು ಕೆಲಸ ಕಾರ್ಯ ಇದೆ ಅದರಲ್ಲೆಲ್ಲ ನಾವು ತೊಡಗಿಸ್ಕೊಂಡಿದ್ದೀವಿ. ಆದರೂ ರಾಯರು ಏಂತಕ್ಕೆ ಇನ್ನೂ ನಮ್ಮ ಮೇಲೆ ಕರುಣೆ ತೋರಿಸಿಲ್ಲ ಅಂತ ಸುಮಾರು ಜನ ನೊಂದ್ಕೋತಾರೆ, ಕಣ್ಣೀರು ಹಾಕ್ತಾರೆ, ದೇವ್ರನ್ನು ಬೈತಾರೆ. ಆದರೆ ಒಂದು ಮಾತು ಹೇಳ್ತೀನಿ ಕೇಳಿ, ರಾಯರು ರಾಯರು ಪಟ್ಟಂಥ ಕಷ್ಟ, ರಾಯರು ಸಾಮಾನ್ಯವಾದವರಲ್ಲ ಅವರು. ರಾಯರು ಹುಟ್ಟಬೇಕಾದ್ರೆ ದೇವರ ಒಂದು ಅನುಗ್ರಹ ಇತ್ತು, ಅನುಗ್ರಹದಿಂದನೇ ರಾಯರು ಹುಟ್ಟಿದ್ದಂಥದ್ದು. ವೆಂಕಟರಮಣ ಸ್ವಾಮಿ ಒಂದು ಫಲದಿಂದ ರಾಯರು ಹುಟ್ಟಿದ್ದಂಥದ್ದು. ದೇವರುಗಳ ಅನುಗ್ರಹದಿಂದ ರಾಯರು ಹುಟ್ಟಿದ್ದಾರೆ ಅಂದಮೇಲೆ ಅವರೆಷ್ಟು ಕಷ್ಟಪಟ್ಟರು, ಅವರು ಎಷ್ಟು ನೋವು ತಿಂದರು, ಅವರು ಎಷ್ಟು ಅವಮಾನಗಳನ್ನೆಲ್ಲ ಸಹಿಸ್ಕೊಂಡ್ರು. ಅವರು ನೋವು ಅವಮಾನ ಸಹಿಸ್ಕೊಂಡಿದ್ದ ನಾವೊಂದು ಸಾಸಿವೆ ಕಾಳಷ್ಟು ನಾವು ಅನುಭವಿಸೋದಕ್ಕೆ ಸಾಧ್ಯ ಇಲ್ಲ. ಏಕೆಂದರೆ ರಾಯರು ಪಟ್ಟಂಥ ಕಷ್ಟ, ರಾಯರು ಪಟ್ಟಂಥ ನೋವು, ಅವ್ರ ಹಸಿವು, ಅವ್ರ ಹಸಿವನ್ನ ಒಬ್ಬರ ಕೈಲಿ ಅವ್ರು ಹೇಳ್ಕೊಂಡವರಲ್ಲ. ಅವರಿಗಿರೋ ಮಗುಗೆ ಒಂದು ಗ್ಲಾಸ್ ಹಾಲು ಕುಡ್ಸೋದಕ್ಕೂ ಶಕ್ತಿ ಇರೋದಿಲ್ಲ ಅವ್ರಿಗೆ. ಅಷ್ಟು ಬಡತನ ಇರುತ್ತೆ, ಅಷ್ಟು ಕಷ್ಟ ಇರುತ್ತೆ ಅವ್ರ ಮನೆಯಲ್ಲಿ. ರಾಯರ ಹತ್ರ ಇದ್ದಿದ್ದು ಒಂದೇ ಪಂಚೆ, ಒಂದೇ ಗ್ಲಾಸು. ಆ ಗ್ಲಾಸ್ಗೆ ತಳನೇ ಇರೋದಿಲ್ಲ. ಆ ಗ್ಲಾಸ್ ತಳಕ್ಕೆ ಕೈ ಈ ಥರ ಇಟ್ಬಿಟ್ಟು ನೀರನ್ನು ಎತ್ಕೊಂಡು ರಾಯರು ಕುಡಿತಿದ್ದಂಥದ್ದು. ಅವರು ಪಟ್ಟಷ್ಟ ನೋವು, ಕಷ್ಟ, ಸಂಕಟ, ಅವರು ವರ್ಷಾಂಗಟ್ಟಲೆ ಅವರು ಉಪವಾಸ ಅನ್ನೋದು ಮಾಡಿದ್ದಾರೆ. ಅವ್ರ ಹಸಿವು, ಅವ್ರ ಕಷ್ಟನ ಯಾರೆದ್ರಿಗೂ ರಾಯರು ಹೇಳ್ಕೊಳ್ಳಿಲ್ಲ. ಆದರೂ ಅವರು ಒಂದು ಶಕ್ತಿನ ಪಡ್ಕೊಳ್ಳೋದನ್ನು ಸಹ ಅವ್ರು ಬಿಡಲಿಲ್ಲ. ಅವರು ದೇವ್ರನ್ನ ಜ್ಞಾನ ಮಾಡೋದನ್ನು ಅವರು ಬಿಡಲಿಲ್ಲ. ಅವರು ಶ್ರೀಮನ್ನಾರಾಯಣನ ಭಕ್ತಿಯಿಂದ ಒಲಿಸ್ಕೊಂಡ್ರು. ಅವರು ರಾಮಚಂದ್ರರನ್ನ ಅವರು ಪ್ರೀತಿಯಿಂದ ಬರ್ಮಾಡ್ಕೊಂಡ್ರು. ಅವರು ಅವರ ಒಂದು ತಪಸ್ಸಿಂದ ದೇವಾನ್ ದೇವತೆಗಳ ಒಂದು ಆಶೀರ್ವಾದ ಪಡ್ಕೊಂಡ್ರು ರಾಯರು. ರಾಯರು ಮುಕ್ ಮುನ್ನೂರ ಮೂವತ್ತು ಕೋಟಿ ದೇವರುಗಳ ಪ್ರೀತಿಯ ಮಗನಾದರು ರಾಯರು. ಆ ರಾಯರಿಗೆ ಅಷ್ಟು ಕಷ್ಟ ಆಯಿತು. ಕಷ್ಟ ಇದ್ರೂ ಯಾವತ್ತೂ ಅಷ್ಟೇ ಅವರು ಪೂಜಿಸಿದಂಥ ದೇವ್ರುಗಳ ಹತ್ರ, ಯಾಕಪ್ಪ ನನಗಿಷ್ಟು ಕಷ್ಟ ಕೊಡ್ತಾಯಿದ್ದೀರಾ ನೀವು, ನನ್ನ ಮಗುಗೆ ಕುಡ್ಸೋದಿಕ್ಕೆ ಹಾಲಿಲ್ಲ, ನನ್ನ ಹೆಂಡ್ತಿ ಹೊಟ್ಟೆ ತುಂಬ ಊಟ ಇಲ್ಲ, ನಾವು ಉಡೋದಿಕ್ಕೆ ಬಟ್ಟೆ ಇಲ್ಲ ಅಂತ ಯಾವತ್ತೂ ಅಷ್ಟೇ ರಾಯರು ಕೇಳ್ದವರಲ್ಲ.
ಅವರು ಒಂದು ದೇವ್ರನ್ನ ಸ್ಮರಣೆ ಮಾಡೋದು ಬಿಡಲಿಲ್ಲ. ಅವ್ರಿಗೆ ಎಷ್ಟೇ ಕಷ್ಟ ಬಂದರೂ ದೇವ್ರನ್ನ ಸ್ಮರಣೆ ಮಾಡೋದು ಬಿಡಲಿಲ್ಲ. ವರ್ಷಾಂಗಟ್ಟಲೆ ಅವರು ಉಪವಾಸ ಮಾಡ್ತಾರೆ. ಅವರು ಅವರು ಒಂದು ನೋವನ್ನು ಯಾರ ಕೈಲೂ ಸಹ ಹೇಳ್ಕೊಳ್ಳೋದಿಲ್ಲ, ನಾನು ಉಪವಾಸ ಇದ್ದೀನಿ ಅಂತ ಹೇಳ್ಕೊಳ್ಳೋದಿಲ್ಲ. ಸಮಾರಂಭ ನಡೀತಿರುತ್ತೆ, ಅಲ್ಲಿ ತೀರ್ಥ ಪ್ರಸಾದ ಕೊಡ್ತಾರೆ ಅಂತ ಹೇಳ್ತಾರೆ, ಅಲ್ಲಿಗೆ ರಾಯರು ಹೋಗ್ತಾರೆ. ಅದೇ ರಾಯರು ಅಲ್ಲಿಗೋದ್ರೆ ತನ್ನ ಹೆಂಡ್ತಿ ಮಗು ನೆನ್ಸ್ಕೊತಾರೆ, ನಾನಿಲ್ಲಿ ಹೊಟ್ಟೆ ತುಂಬ ಊಟ ಮಾಡಿಬಿಟ್ರೆ ನನ್ನ ಹೆಂಡ್ತಿ ಮಗು ಉಪವಾಸ ಇರುತ್ತಲ್ಲ ಅಂದ್ಬಿಟ್ಟು ಏನು ಮಾಡ್ತಾರೆ, ಮನೆಗೆ ಹೋಗಿ ಹಣೆಗೆ ಗಂಧ ಹಚ್ಕೊಂಡು ಬರ್ತಾರೆ. ಅವರು ಒಂದು ಗ್ಲಾಸ್ ನೀರು ಕುಡಿದ್ಬಿಟ್ಟು ಬಂದು ಇಲ್ಲಿ ಸಮಾರಂಭದಲ್ಲಿ ಭಾಗವಹಿಸ್ತಾರೆ. ಯಾಕೆ ಅಂತಂದರೆ ಗಂಧ ಹಚ್ಕೊಳ್ಳೋದು ಅಂತಂದರೆ ಊಟ ಮಾಡಿದವರೆಲ್ಲ ಅದನ್ನ ಹಚ್ಕೊಳ್ತಾರೆ. ಅದನ್ನು ಅದನ್ನು ಹಚ್ಕೊಂಡ್ರೆ ಎಲ್ರದ್ದು ಊಟ ಆಗಿದೆ ಅನ್ನೋದೊಂದು ಅರ್ಥದಿಂದ ಇವ್ರ ಹಣೆಯಲ್ಲಿ ಗಂಧ ಇದ್ದಿದ್ದು ನೋಡಿಬಿಟ್ಟು ಹೌದು ಇವರು ಊಟ ಮಾಡಿದ್ದಾರೆ ಅಂತ ಅಲ್ಲಿ ಜನ ಎಲ್ಲ ತಿಳ್ಕೊತಾರೆ. ಆ ಥರ ರಾಯರು ಒಂದು ಉಪವಾಸ ಮಾಡಿದ್ದಂಥದ್ದು. ನಾನು ಹಸ್ಕೊಂಡಿದ್ದೀನಿ, ನನಗೆ ಕಷ್ಟ ಇದೆ ಅಂತ ಯಾವತ್ತೂ ಅಷ್ಟೇ ಅವ್ರ ಮನಸ್ಸಲ್ಲಿ ಒಂದು ಅಂದ್ಕೊಳ್ಳಿಲ್ಲ. ಆದರೆ ದೇವ್ರನ್ನ ಜಪ ಮಾಡೋದು ಬಿಡಲಿಲ್ಲ. ದೇವಾನ್ ದೇವತೆಗಳನ್ನ ಒಂದು ಪ್ರೀತಿನ ಪಡೆಯೋದಕ್ಕೆ ಅವರು ಮುಂದಾದರು. ಅವರು ರಾಯರು ಒಂದು ಶಕ್ತಿ ಪಡೆದಂಥ ವ್ಯಕ್ತಿಯವರು. ಅವರು ಜ್ಞಾನದಿಂದನೇ ಎಲ್ಲವನ್ನೂ ತಿಳ್ಕೊತಿದ್ರು. ಅಂಥವರೇ ಅಷ್ಟು ಕಷ್ಟಪಟ್ಟಿದ್ದಾರೆ ಅಂತಂದರೆ ನಮ್ಮದೆಲ್ಲ ಯಾವ ಲೆಕ್ಕ ಅಲ್ವಾ? ನಾವು ಒಂದು ಅವರನ್ನು ಸ್ಫೂರ್ತಿಯಾಗಿ ತಗೋಬೇಕು. ನಾವು ನಮಗೆ ದೇವರು ಉಪವಾಸ ಮಲಗಿಸಿಲ್ಲ, ನಮ್ಮನ್ನ ಉಪವಾಸ ಏನು ಇಟ್ಟಿಲ್ಲ. ಆದರೆ ಮೂರೊತ್ತು ತಿನ್ನೋತಕ್ಕೆ ಎರಡೊತ್ತಾದರೂ ನಾವು ಹೊಟ್ಟೆ ತುಂಬ ತಿಂತಾಯಿದ್ದೀವಿ ಅಲ್ಲ. ಒಂದು ನೆಮ್ಮದಿ ಕೇಳಬೇಕು, ನಾವು ಸುಖ ಶಾಂತಿ ಕೇಳಬೇಕು. ನಾವು ಏನೇನೋ ಮನಸ್ಸಲ್ಲಿ ಏನೇನೋ ಈ ಆಲೋಚನೆಗಳನ್ನೆಲ್ಲ ಇಟ್ಕೊಂಡು ನಾವು ದೇವ್ರ ಹತ್ರ ಬೇಡಿಕೆ ಇಡಬಾರ್ದು. ನನಗೆ ಕಾರ್ ಬೇಕು, ಬಂಗ್ಲೆ ಬೇಕು, ಆಳು ಕಾಳು ಇರೋಂಥ ಮನೆ ಬೇಕು ಅಂತ ಆ ಥರ ಕೇಳೋಕೆ ಹೋಗ್ಬಾರ್ದು. ಅದು ನೆಮ್ಮದಿ ಅಲ್ಲ, ಅದು ನೆಮ್ಮದಿ ಜೀವನ ಅಲ್ಲ. ರಾಯರು ಬೃಂದಾವನ ಪ್ರವೇಶ ಮಾಡಿದ ಮೇಲೆ ಒಬ್ಬ ವ್ಯಕ್ತಿ ಕೇಳ್ಕೊಂಡು ಬಂದಂತೆ, ಅಪ್ಪ ನಾನು ತುಂಬ ಬಡತನದಲ್ಲಿದ್ದೀನಿ, ನಾನು ಸುಖ ಅನ್ನೋದೇ ನಾನು ಕಂಡಿಲ್ಲ, ಜೀವನ ಪೂರ್ತಿ ಕಷ್ಟನೇ ಅನುಭವಿಸ್ತಾ ಇದ್ದೀನಿ, ನನಗೆ ನಾನು ಕೇಳಿದಂಥ ವರ ಕೊಡು ನನ್ನ ತಂದೆ ಅಂತ ಕೇಳ್ಕೊಂಡಂತೆ. ಸರಿ, ನಿನ್ಗೇನು ಬೇಕು ಕೇಳು ಅಂದಾಗ ನನ್ಗೆ ಹಣ, ಆಸ್ತಿ, ಕಾರು, ಬಂಗ್ಲೆ, ಸುಖ ಸಂಪತ್ತು, ವೈಭೋಗನೆಲ್ಲ ಕೊಡು ಅಂತ ಕೇಳಿದ್ನಂತೆ. ಸರಿ ಆಯಿತು ತಥಾಸ್ತು ಅಂದ್ರಂತೆ ರಾಯರು. ಸರಿ, ಆ ವ್ಯಕ್ತಿಗೆಲ್ಲ ಕೊಟ್ಟರು. ಆ ವ್ಯಕ್ತಿ ಎಲ್ಲನೂ ಅನುಭವಿಸ್ತಾ ಬಂದ. ಆದರೆ ನೆಮ್ಮದಿ ಇಲ್ಲದೆ ಇರೋ ಜೀವನ ಆಗೋಯ್ತು. ಆ ಅಷ್ಟೆಲ್ಲ ಕೊಟ್ಟ ಮೇಲೆ ಒಂದು ನೆಮ್ಮದಿ ಇಲ್ಲ ಅಂತಂದರೆ ಅಷ್ಟೆಲ್ಲ ಇದ್ದು ಏನು ಪ್ರಯೋಜನ? ಒಂದು ಮಕ್ಕಳಲ್ಲಿ ನೆಮ್ಮದಿ ಇಲ್ಲ, ಒಂದು ಹೆಂಡ್ತಿನಲ್ಲಿ ನೆಮ್ಮದಿ ಇಲ್ಲ, ಈಗೊಂದು ಆಸ್ತಿ ಅಂತಸ್ತು ಇತ್ತು ಅಂತಂದರೆ ಅದರಲ್ಲಿ ನೆಮ್ಮದಿ ಇಲ್ಲ. ಅಪ್ಪ ನನಗೆ ಸಾಕಪ್ಪ, ಯಾವ ನನಗೆ ಆಸ್ತಿ ಅಂತಸ್ತು ಬೇಡ ತಂದೆ, ನನಗೆ ನೆಮ್ಮದಿ ಕೊಡು ಸಾಕು, ನನಗೆ ನೆಮ್ಮದಿ ಇಲ್ದಿರೋ ಜೀವನ ಆಗ್ಬಿಟ್ಟೈತೆ ಅಂತ ಅವನು ಮೂರೊತ್ತು ಕಣ್ಣೀರಲ್ಲೇ ಕೈ ತೊಳಿತಿದ್ನಂತೆ. ರಾಯರ ಹತ್ರ ಬಂದಂತೆ ವ್ಯಕ್ತಿ, ಅಪ್ಪ ನಾನು ಕೇಳಿದ ತಪ್ಪಾಯಿತು ತಂದೆ, ನನಗೆ ಇಷ್ಟೆಲ್ಲ ಕೊಟ್ಟೆ, ನೆಮ್ಮದಿ ನೀನು ಯಾಕೆ ಕೊಡಲಿಲ್ಲ ಅಂತ. ನೀನು ಕೇಳಿದ್ದೇನು, ನಂಗೆ ಸುಖವಾದ ಜೀವನ ಕೊಡು ಅಂತ ಕೇಳಿದೆ, ನಂಗೆ ನೆಮ್ಮದಿ ಕೊಡು ಅಂತ ನೀನು ಕೇಳ್ದ ಕೇಳಲಿಲ್ಲ. ನೀನು ಕೇಳಿದಂಥದ್ದಿನ್ನ ಸುಖ ವೈಭೋಗನೆಲ್ಲ ನಾನು ಕೊಟ್ಟಿದ್ದೀನಿ. ನಾನು ನೀನು ನೆಮ್ಮದಿ ಕೇಳಿದ್ರೆ ಅದ್ರ ಜೊತೆಗೆ ನಾನು ನೆಮ್ಮದಿ ಕೊಡ್ತಿದ್ದೆ, ನೀನು ಕೇಳಿದಷ್ಟೇ ನಾನು ಕೊಟ್ಟಿದ್ದಲ್ವಾ ಅಂತ ರಾಯರು ಹೇಳಿದ್ರಂತೆ. ಹಾಗೆ ನಾವು ಕೇಳಬೇಕಾದ್ರೆ ನಮ್ಮಲ್ಲಿ ಸ್ವಾರ್ಥ ಬೇಡ. ನಾವು ಸ್ವಾರ್ಥದಿಂದ ಏನೇನೋ ಕೇಳಿದ್ರೆ ಅದು ಏನೇನೋ ಆಗೋಗುತ್ತೆ. ಅದಕ್ಕೆ ಹೇಳೋದು, ಮನಸ್ಸಿಗೆ ನೆಮ್ಮದಿ ಕೊಡು, ಸುಖ ಶಾಂತಿ ಕೊಡು, ನಮ್ಮ ಜೊತೆ ಜೊತೆಯಲ್ಲಿ ನೀನಿರು ಅಂತ ಕೇಳೋದು. ನಾನು ಒಂದು ವೀಡಿಯೋದಲ್ಲಿ ನಾನು ಹೇಳಿದ್ದೀನಿ, ನಾನು ಅವರ ರಾಯರನ್ನ ಯಾವ ರೀತಿ ನಾವು ಕೇಳ್ಕೋಬೇಕು ಅನ್ನೋದನ್ನು ನಾನು ವೀಡಿಯೋದಲ್ಲಿ ಹೇಳಿದ್ದೀನಿ. ನಾನು ಅದನ್ನೇ ನಾವು ಕೇಳಬೇಕಾಗಿರೋದು. ಮನ್ಸಿಗೆ ನೆಮ್ಮದಿ ಕೊಡು, ಆ ನೆಮ್ಮದಿಗಿಂತ ದೊಡ್ಡ ಭಾಗ್ಯ ಇನ್ನೊಂದಿಲ್ಲ. ಆ ರಾಯರೇ ನಮ್ಮ ಜೊತೇಲಿದ್ದರೆ ಅದಕ್ಕಿಂತ ದೊಡ್ಡ ಭಾಗ್ಯ ಇನ್ನೊಂದಿಲ್ಲ. ನಾವು ಆಳು ಕಾಳು ಹಣ ಆಸ್ತಿ ಒಡವೆ ವೈಭೋಗ ಏನಿದ್ರೂ ನೆಮ್ಮದಿ ಇಲ್ಲ ಅಂತಂದರೆ ಅದು ಯಾತಕ್ಕೂ ಬೇಡ ಜೀವನ, ಆ ಥರ ಆಗಿಬಿಡುತ್ತೆ. ಅದಕ್ಕೆ ನಾವು ದೇವ್ರ ಹತ್ರ ಕೇಳಬೇಕಾದ್ರೆ ಒಂದು ಭಕ್ತಿ ಇರಬೇಕು. ನೀವು ಮಾಡೇ ಮಾಡ್ತೀರ ಅನ್ನೋದೊಂದು ಭಕ್ತಿ ಇರಬೇಕು. ನನಗೆ ಕಷ್ಟ ಕೊಡ್ತೀಯಾ ಕೊಡು, ಆದರೂ ಎದುರಿಸೋ ಶಕ್ತಿ ನೀನು ಕೊಡಬೇಕು. ನನ್ನ ಜೊತೆ ಜೊತೆಯಲ್ಲಿ ನೀನು ಇರಬೇಕು, ನನ್ನ ಉಸಿರಲ್ಲಿ ನೀನು ಇರಬೇಕು. ನನ್ನ ಉಸಿರು ನನ್ನ ದೇಹದಿಂದ ಹೊರಗಡೆ ಹೋಗ್ಬೇಕಾದ್ರೂ ನೀನು ನನ್ನ ಜೊತೆಯಲ್ಲಿರಬೇಕು ನನ್ನಪ್ಪ ಅಂತ ಇಷ್ಟು ಕೇಳಿಬಿಟ್ರೆ ಅದಕ್ಕಿಂತ ದೊಡ್ಡ ಭಾಗ್ಯ ಇನ್ನೇನೂ ಇಲ್ಲ. ನಮ್ಮ ಮನಸ್ಸಿಗಿಂತ ನೆಮ್ಮದಿ ಇನ್ನೊಂದು ಭಾಗ್ಯ ನಮಗೇನೂ ಇಲ್ಲ. ಹಣ ಆಸ್ತಿ ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ. ನಮಗೆ ಹಣ ಆಸ್ತಿ ಮುಖ್ಯ ಅಲ್ಲ, ಒಂದು ಮನಸ್ಸಿಗೆ ನೆಮ್ಮದಿ ಮುಖ್ಯ. ಮನ್ಸಿಗೆ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡು ಭಗವಂತ ಅಂತ ಕೇಳ್ಕೋಬೇಕು. ನಾವು ಓದ್ತಾ ಬಂತವ ನಮ್ಮ ಜೊತೇಲಿ ನೀನಿರು ನನ್ನ ತಂದೆ ಅಂತ ಕೇಳ್ಕೋಬೇಕು. ಈಗ ಹೇಗೆ ಅಂತಂದರೆ ಎಷ್ಟೇ ಕೋಟಿಗೆ ಬದುಕಿದ್ರು ಅವ್ರು ಹೊರ್ಗಡೆ ಒಂದು ಕಾರಲ್ಲಿ ಹೋಗ್ತಿರ್ತಾರೆ, ಇಲ್ಲ ಒಂದು ಫ್ಲೈಟಲ್ಲೇ ಹೋಗ್ತಿರ್ತಾರೆ. ಆಕಸ್ಮಿಕವಾಗಿ ಹೆಚ್ಚು ಕಮ್ಮಿ ಆಗುತ್ತೆ. ನಾವು ನೋಡ್ತೀವಲ್ಲ ಯಾವ್ಯಾವ ಕಡೆ ಎಷ್ಟೆಷ್ಟು ಥರ ಅಪಘಾತ ಆಗುತ್ತೆ ಅಂತ. ಆಚೆ ಹೋದವರು ಮನೆಗೆ ಬರೋದೇ ಕಷ್ಟ ಆಗ್ಬಿಟ್ಟಿದೆ ಇವಾಗಿನ ಕಾಲದಲ್ಲಿ. ನಾವು ಅದಕ್ಕೆ ಹೇಳೋದು, ರಾಯರೇ ನಮ್ಮ ಜೊತೆ ಜೊತೆಯಲ್ಲಿ ನೀವಿರಿ. ನಾವು ಮನೆಯಿಂದ ಹೊರಟಾಗಿಂದ ತಿರ್ಗಾ ನಾವು ಮನೆಗೆ ವಾಪಸ್ ಬರೋ ತನಕ ನಮ್ಮ ಜೊತೇಲಿ ನೀವಿರಬೇಕು. ನೀವು ನಾನು ಏನೇ ಕೆಲಸ ಮಾಡಲಿ, ನಾನು ಕೂಲಿ ಮಾಡ್ತೀನೋ ಇಲ್ಲ ಒಂದು ಹೊರ್ಗಡೆ ಒಂದು ಕೆಲ್ಸಕ್ಕೆ ಹೋಗ್ತೀನೋ ಒಂದು ವ್ಯಾಪಾರ ಮಾಡ್ತೀನೋ ಏನೇ ಮಾಡ್ತೀನೋ ಅದ್ರಲ್ಲಿ ನೀನು ನನ್ನ ಜೊತೇಲಿ ಇರಬೇಕು. ನಾನು ಏನೇ ಕೆಲಸ ಮಾಡಿದ್ರು ನನ್ನ ಜೊತೇಲಿ ಇರಬೇಕು. ನನ್ನ ಉಸಿರಲ್ಲಿ ಉಸಿರಾಗಿ ನೀವಿರಬೇಕು. ನನ್ನ ಮನೆಯಲ್ಲಿ ನೀವು ಸದಾಕಾಲ ನೀವಿರಬೇಕು ನನ್ನಪ್ಪ ಅಂತ ಇಷ್ಟು ಬೇಡಿಬಿಟ್ರೆ ಸಾಕು. ರಾಯರು ಯಾವಾಗಲೂ ನಮ್ಮ ಜೊತೆ ಜೊತೆಯಲ್ಲಿ ಇರಬೇಕು ಅಂತ ನಾವು ಬೇಡಬೇಕು. ನಾವು ಯಾಕಪ್ಪ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಇದೇ ವರ್ಷ ಶಿವರಾತ್ರಿ ಹಬ್ಬದ ದಿವಸ ನಾವು ಊರಿಗೆ ಹೋಗ್ತಿದ್ವಿ. ಮಕ್ಳನ್ನ ಕರ್ಕೊಂಡು ಹೋಗ್ತಿರ್ಲಿಲ್ಲ, ನಾನು ನಮ್ಮ ಮನೆಯವ್ರು ಇಬ್ಬರೇ ಗಾಡಿನಲ್ಲಿ ಹೋಗ್ತಿದ್ವಿ. ಅವತ್ತು ಶಿವರಾತ್ರಿ ಹಬ್ಬ ಇತ್ತಲ್ಲ, ಹಂಗಾಗಿ ಸುಮಾರು ಬಸ್ಸು ಕಾರು ಇವೆಲ್ಲ ಹೋಗ್ತಿದ್ವು. ಎಷ್ಟು ಫೋ ರೋಡ್ ಫುಲ್ಲು ಗಾಡಿಗಳು ಹೋಗ್ತಿದ್ವು ಅಂತಂದರೆ ಅಷ್ಟು ಹೋಗ್ತಿದ್ವು. ನಮ್ಮ ಎದುರುಗಡೆ ಒಂದು ಇನೋವಾ ಕಾರ್ ಹೋಗ್ತಿತ್ತು. ಆ ಇನೋವಾ ಕಾರ್ ಎದುರುಗಡೆ ಒಂದು ಬೈಕ್ ಬಂತು. ಆ ಬೈಕ್ ಬಂದಿದ್ದಕ್ಕೋಸ್ಕರ ಆ ಇನೋವಾ ಕಾರವರು ಸಡನ್ಲಿ ಬ್ರೇಕ್ ಹಾಕಿದ್ರು. ಅವರು ಬ್ರೇಕ್ ಹಾಕಿದ್ದು ನೋಡಿ ನಮ್ಮ ಮನೆಯವರು ಹೋಗಿ ಅವ್ರ ಗಾಡಿಗೆ ಗುದ್ದುಬಿಟ್ರು. ನಮ್ಮ ಗಾಡಿಗೆ ಏಟಾಯ್ತು ಅಷ್ಟೇ, ನಮಗೇನು ಏಟಾಗಲಿಲ್ಲ. ಆ ಟೈಮಲ್ಲಿ ಏನಾದರೂ ಹಿಂದೆಗಡೆ ಈಗ ನಾವು ಹೋಗಿ ಕಾರು ಗುದ್ವಲ್ಲ, ಅದೇ ಥರ ಹಿಂದೆಗಡೆ ಬಸ್ಸೋ ಲಾರಿನೋ ಕಾರೋ ಬಂದು ನಮಗೆ ಗುದ್ದಿದ್ರೆ ಅವತ್ತು ನಾವು ಇರ್ತಿರ್ಲಿಲ್ಲ ಜೀವಂತವಾಗಿ. ನನ್ನ ಎರಡು ಮಕ್ಕಳನ್ನೂ ಬಿಟ್ಟು ನಾವು ಹೋಗಬೇಕಾಗಿತ್ತು.
ಹಾಗೆ ನಡೆದ ಒಂದು ಕ್ಷಣ ಯಾವ ಬಸ್ಸು ಕಾರು ಏನೂ ಸಹ ಬರಲಿಲ್ಲ. ಒಂದು ಎರಡು ನಿಮಿಷ ಒಂದು ಗಾಡಿನೂ ಓಡಾಡಲಿಲ್ಲ. ಅಷ್ಟು ಗಾಡಿ ಓಡಾಡ್ತಿದ್ದ ಟೈಮಲ್ಲಿ ಆ ಘಟನೆ ನಡೆದಾಗ ಒಂದು ಗಾಡಿನೂ ಬರಲಿಲ್ಲ. ಅವತ್ತು ರಾಯರೇ ನಮ್ಮನ್ನು ಕಾಪಾಡಿದ್ದು. ಏಕೆಂದರೆ ನಾನು ಮನೆಯಿಂದ ಹೊರಡಬೇಕಾದ್ರೆ ನಾನು ದೇವ್ರಿಗೆ, ನಮ್ಮ ಮನೆ ದೇವರಾಗಿರ್ಬೋದು, ರಾಯರಿಗಾಗಿರ್ಬೋದು ನಮಸ್ಕಾರ ಹಾಕಿ ಮಂತ್ರಾಕ್ಷತೆನ ಎರಡು ಕಾಳು ಬಾಯಲ್ಲಿ ಹಾಕ್ಕೊಂಡು ತಲೆ ಮೇಲೆ ಎರಡು ಕಾಳು ಹಾಕ್ಕೊಂಡು ನನ್ನ ಜೊತೆಯಲ್ಲಿ ನಾನು ತೊಗೊಂಡೋಗ್ತೀನಿ. ನಾನು ನಾನು ಅದಕ್ಕೋಸ್ಕರನೇ ನಾನು ಇಷ್ಟೆಲ್ಲ ಹೇಳೋದು. ರಾಯರನ್ನ ನಮ್ಮ ಜೊತೆ ಜೊತೆಯಲ್ಲಿ ಇರಿ ಅಂತ ನಾವು ಕೇಳಿಬಿಟ್ರೆ ಅದಕ್ಕಿಂತ ದೊಡ್ಡ ಭಾಗ್ಯ ಇನ್ನೇನೂ ಇಲ್ಲ. ರಾಯರು ಎಲ್ಲರ ಮನಸ್ಸಲ್ಲೂ ಇರ್ತಾರೆ. ನಾವು ಮನೆಯಿಂದ ಹೊರಗಡೆ ಹೋಗಿ ಬರೋ ತನಕ ನಮ್ಮ ಜೊತೆಯಲ್ಲಿ ಇರ್ತಾರೆ ರಾಯರು. ರಾಯರು ನಂಬಿ ನಾವು ಪೂಜೆ ಮಾಡ್ತಾಯಿದ್ದೀವಿ ಅಂದರೆ ರಾಯರು ನಮಗೆ ಕಷ್ಟ ಕೊಡ್ತಾರಾ? ನಾವು ಕಷ್ಟಪಡೋದು ನಾವು ನೋಡ್ತಾರಾ? ನಮ್ಮ ಜೊತೇಲಿ ಇದ್ದರೆ ಅವರು ನಾವು ಕಷ್ಟಪಡೋದು ನೋಡ್ತಾರಾ? ನಾವು ಉಪವಾಸ ಇರೋದು ಅವ್ರು ಸಹಿಸ್ಕೋತಾರ ಅವರು? ಖಂಡಿತ ಇಲ್ಲ. ಏಕೆಂದರೆ ರಾಯರಿಗೆ ನಾವೆಲ್ಲ ಮಕ್ಕಳಿದ್ದಾಗೆ. ಒಬ್ಬ ತಂದೆಗೆ ತನ್ನ ಮಕ್ಕಳು ಹಸ್ಕೊಂಡಿತ್ತು ಅಂತಂದರೆ ಯಾವ ತಂದೆ ತಾಯಿಯೇ ಆಗಲಿ ಸಹಿಸ್ಕೊಳ್ಳಲ್ಲ. ಹಾಗೇ ರಾಯರು ನಾವು ಕಷ್ಟಪಡ್ತಿದ್ರೆ ಅವ್ರು ಸಹಿಸ್ಕೊಳ್ಳಲ್ಲ. ಅವರು ನಮ್ಮ ಜೊತೇಲಿ ಇರ್ತಾರೆ, ನಮ್ಮ ಕಷ್ಟನೆಲ್ಲ ದೂರ ಮಾಡ್ತಾರೆ ಅವರು. ನಾವಿಷ್ಟು ಬೇಡಬೇಕೇ ಹೊರ್ತು ನಮ್ಗೆ ಅದು ಬೇಕು ಇದು ಬೇಕು ಅಂತ ಯಾರೂ ಅಷ್ಟೇ ಬೇಡಬೇಡಿ. ಇವತ್ತು ಕಷ್ಟ ಕೊಡ್ತಿದ್ದಾರಾ, ಕೊಡಲಿ ನನ್ನಪ್ಪ, ಅವ್ರಿಗಿಂತ ಕಷ್ಟ ನಾವೇನು ಪಟ್ಟಿಲ್ಲ ನಾವು. ಅವರು ಕುಡಿಯೋ ಒಂದು ಲೋಟನ ಯಾರೋ ಕಳ್ಳ ಬಂದು ಕತ್ಕೊಂಡು ಹೊಂಟೋದ್ನಂತೆ. ಅವ್ರ ಹತ್ರ ಇದ್ದಿದ್ದೇ ಒಂದು ಲೋಟ, ಆ ಲೋಟಕ್ಕೆ ತಳನೂ ಸಹ ಇರಲಿಲ್ಲ. ರಾಯರು ಮನೆಯಲ್ಲಿ ಕದಿಯೋಂಥದ್ದು ಏನೂ ಇರಲಿಲ್ಲ. ಒಂದೇ ಒಂದು ಲೋಟ ಇತ್ತಂತೆ ನೀರು ಕುಡಿಯೋದಕ್ಕೆ. ಆ ಲೋಟನೂ ಸಹ ಕಳ್ಳ ಕತ್ಕೊಂಡು ಹೋಗ್ತಾನಂತೆ. ಹೆಂಡ್ತಿಗೆ ಹೇಳ್ತಾರೆ, ಅಲ್ವೇ ಸರಸ್ವತಿ, ನಮಗೆ ಇಷ್ಟೊಂದು ಬಡತನ ಇದೆ, ನಮಗಿಂತನೂ ಇನ್ನೂ ಬಡತನ ಇರೋನು ಒಬ್ಬ ವ್ಯಕ್ತಿ ಇದ್ದಾನ, ನಾವು ಕುಡಿಯೋ ಲೋಟನೇ ಕತ್ಕೊಂಡು ಹೋಗಿದ್ದಾನಲ್ಲೇ, ದೇವರು ಅವ್ನಿಗಿನ್ನೆಷ್ಟು ಬಡತನ ಕೊಟ್ಟಿರಬೇಕು ಅವನಿಗೆ ಅಂತ ರಾಯರು ತನ್ನ ಹೆಂಡ್ತಿಗೆ ಹೇಳ್ತಾರಂತೆ. ಆ ರೀತಿ ನಾನು ಕತ್ಕೊಂಡು ಹೋದ್ನಲ್ಲ ನಾನು ವಸ್ತುನ ಅಂತ ರಾಯರು ಕೋಪ ಮಾಡ್ಕೊಳ್ಳಿಲ್ಲ, ನನಗಿಂತನೂ ಕಡು ಬಡವ ಇದ್ದಾನಲ್ಲ ಅಂತ ರಾಯರು ಮನಸ್ಸಲ್ಲಿ ಒಂದು ನೋವು ಕಾಡೋಕ್ಕೆ ಸ್ಟಾರ್ಟ್ ಆಯಿತು. ಆ ನೋವುಗಳನ್ನೆಲ್ಲ ನೋಡೇ ರಾಯರು ಒಂದು ಬೃಂದಾವನ ಪ್ರವೇಶ ಮಾಡಿ, ನಾನು ಏಳ್ನೂರು ವರ್ಷ ಜೀವಂತವಾಗಿ ಬೃಂದಾವನದಲ್ಲೇ ಇರ್ತೀನಿ, ಯಾರು ಕಷ್ಟ ಅಂತ ಬೇಡಿ ಬರ್ತಾರೋ ಅವ್ರ ಕಷ್ಟನೆಲ್ಲ ನಾನು ದೂರ ಮಾಡ್ತೀನಿ, ನಾನು ಬೃಂದಾವನದಲ್ಲೇ ನಾನು ನಾನು ದೇವ್ರನ್ನ ಜಪ ಮಾಡ್ತೀನಿ, ನಾನು ನನ್ನ ಬೇಡಿ ಬರೋ ಅಂಥ ಭಕ್ತಾದಿಗಳಿಗೆಲ್ರಿಗೂ ಸಹ ಒಳ್ಳೇದಾಗಲಿ ಅಂತಂದ್ಬಿಟ್ಟು ನಾನು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀನಿ. ನಾನು ನಾನು ಎಲ್ಲೂ ಹೋಗಲ್ಲ, ನನ್ನ ಉಸಿರು ನಾನು ನಿಮ್ಮ ಜೊತೆಯಲ್ಲೇ ಇರುತ್ತೆ, ನನ್ನ ದೇಹ ಬಿಟ್ಟು ಹೋಗಲ್ಲ, ನಿಮ್ಮ ಜೊತೆಯಲ್ಲೇ ನಾನು ಇರ್ತೀನಿ, ನಿಮ್ಮ ಕಣ್ಮುಂದೆ ಇಲ್ಲದೆ ಇರ್ಬೋದು, ನಾನು ಬೃಂದಾವನದಲ್ಲಿ ಇರ್ತೀನಿ, ನಾನು ನಿಮ್ಮನ್ನೆಲ್ಲ ನೋಡ್ತಿರ್ತೀನಿ ಅಂತ ರಾಯರು ಒಂದು ಬೃಂದಾವನ ಪ್ರವೇಶ ಮಾಡಿದ್ದಂಥದ್ದು. ರಾಯರು ಇವತ್ತಿಗೂ ಅಷ್ಟೇ ಜೀವಂತವಾಗಿದ್ದಾರೆ. ರಾಯರೇ ಇಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ ಅಂದಮೇಲೆ ನಮ್ಮ ಕಷ್ಟ ಎಲ್ಲ ಯಾವ ಲೆಕ್ಕ ಅಲ್ಲ. ಏಕೆಂದರೆ ರಾಯರನ್ನ ನಾವು ಪೂಜೆ ಮಾಡ್ತಾಯಿದ್ದೀವಿ. ರಾಯರು ಅವ್ರು ಪಟ್ಟಂಥ ಕಷ್ಟನ ನಮಗೆ ಕೊಡೋದಿಲ್ಲ. ನಮಗೆ ರಾಯರು ಹೇಳ್ತಾರೆ, ನಾನು ಪಟ್ಟಂಥ ಕಷ್ಟ, ನೋವು, ಸಂಕಟ, ಹಸಿವು ಯಾರಿಗೂ ಅಷ್ಟೇ ಬರಬಾರ್ದು, ಯಾರೇ ಏನೇ ಬೇಡಿ ಬಂದರೂ ಅವ್ರಿಗೆ ನಾನು ಕೊಡುವಂಥವ್ನಾಗ್ತೀನಿ ಅಂತ. ನನ್ನ ಮಕ್ಕಳು ಹಸ್ಕೊಂಡಿರೋದು, ಕಷ್ಟಪಡೋದು ನಾನು ನೋಡೋದಿಲ್ಲ, ಅಂತ ರಾಯರು ಹೇಳ್ತಾರೆ. ನನ್ನನ್ನು ಯಾರು ಶ್ರದ್ಧೆ, ಭಕ್ತಿ, ನೇಮ, ನೀತಿಯಿಂದ ಪೂಜೆ ಮಾಡ್ತಾರೋ, ಯಾರು ಸತ್ಯದ ಹಾದಿಯಲ್ಲಿ ನಡೀತಾರೋ ಅಂಥವ್ರ ಜೊತೆ ನಾನು ಇರ್ತೀನಿ, ಅವರು ಬಾಳನ್ನು ಹಸಿರಾಗಿಟ್ಟಿರ್ತೀನಿ ಅಂತ ರಾಯರು ಹೇಳ್ತಾರೆ. ಇಷ್ಟೊತ್ತು ನನ್ನ ವಿಡಿಯೋ ನೋಡೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ರಾಯರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲಿ.